ಆತ್ಮೀಯರೇ, ನಮಸ್ಕಾರಗಳು. ನಾನು ಚಂದ್ರಶೇಖರ್ ಬಾಳೆ. Gramaswarajya Mediaಗೆ ಸ್ವಾಗತ, ಸುಸ್ವಾಗತ. ನೀವು Gramaswarajya Mediaಗೆ ಹೊಸಬರಾಗಿದ್ದಲ್ಲಿ ಕೆಳಗೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಅನ್ನು ಒತ್ತಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಇದರಿಂದ ನಾವು ಮುಂದೆ ಅಪ್ಲೋಡ್ ಮಾಡುವ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತದೆ. ಗೆಳೆಯರೆ, ಕಾರ್ಬನ್ ಕ್ರೆಡಿಟ್ ಕಾರ್ಡ್ ಸ್ಕೀಮ್ ಎಂಬ ಪರಿಸರ ವಿರೋಧಿ, ರೈತ ವಿರೋಧಿ ಯೋಜನೆಯ ಕುರಿತು ಕೃಷಿ ತಜ್ಞರಾದ ಟಿ.ಜಿ,ಎಸ್ ಅವಿನಾಶ್ ರವರು ಮಹತ್ವದ ವಿಷಯಗಳನ್ನು ಈ ವಿಡಿಯೋದಲ್ಲಿ ಹಂಚಿಕೊಂಡಿದ್ದಾರೆ. ಅದನ್ನು ಕೇಳೋಣ ಬನ್ನಿ. ಕಾರ್ಬನ್ ಡೈಆಕ್ಸೈಡ್ ಒಂದು ರೀತಿಯ ಔಷಧಿಯೂ ಹೌದು, ವಿಷವೂ ಹೌದು. ವಿಷವನ್ನು ಸ್ವಲ್ಪ ಪ್ರಮಾಣದಲ್ಲಿ ಸೇವಿಸಿದರೆ ಔಷಧಿಯಾಗಿ ಕೆಲಸ ಮಾಡುತ್ತದೆ. ಅದೇ ಸ್ವಲ್ಪ ಹೆಚ್ಚಾದರೆ ಸಾವು ಖಚಿತ. ಈಗ ಕಾರ್ಬನ್ ಡೈಆಕ್ಸೈಡ್ ಪರಿಸ್ಥಿತಿಯು ಇದೇ ಆಗಿದೆ. ನಾವು ಯಾವಾಗ ಕಾರ್ಬನ್ ಡೈಆಕ್ಸೈಡನ್ನು ಅಗತ್ಯಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಉತ್ಪತ್ತಿ ಮಾಡಲು ಆರಂಭಿಸಿದೆವೆಯೋ ಅಂದಿನಿಂದ ಸಕಲ ಜೀವರಾಶಿಗಳನ್ನು ಪ್ರತಿದಿನ ಪ್ರತಿ ಕ್ಷಣ ಸಾವಿನ ದವಡೆಗೆ ನೂಕುತ್ತಿದೆ. ಇಂದು ಪ್ರಪಂಚದಾದ್ಯಂತ ಪ್ರತಿ ವರ್ಷವೂ ಸರಿಸುಮಾರು ಲಕ್ಷಾಂತರ ಟನ್ನಷ್ಟು ಉತ್ಪಾದಿಸಲ್ಪಡುತ್ತಿದೆ. ಭಾರತ ದೇಶದಲ್ಲಿಯೇ ಸರಿಸುಮಾರು ಮೂರು ಗೆಗಾ ಟನ್ನಷ್ಟು ಉತ್ಪಾದನೆಯಾಗುತ್ತಿದೆ. ಹೀಗೆ ಕಾರ್ಬನ್ ಡೈಆಕ್ಸೈಡನ್ನು ಉತ್ಪತ್ತಿ ಮಾಡುತ್ತಿರುವವರಲ್ಲಿ ಮೊದಲ ಸ್ಥಾನದಲ್ಲಿ ನಿಲ್ಲುವುದು ಕಾರ್ಖಾನೆಗಳು. ಹಾಗಾಗಿ ಹಲವಾರು ದೇಶಗಳು ಈ ಕಾರ್ಖಾನೆಗಳಿಗೆ ಇಂತಿಷ್ಟೇ ಪ್ರಮಾಣದಲ್ಲಿ ಶಾಖವರ್ಧಕ ಅನಿಲಗಳನ್ನು ಬಿಡುಗಡೆ ಮಾಡಬೇಕು ಎನ್ನುವ ನಿರ್ಬಂಧವನ್ನು ನಿರ್ಬಂಧಿಸಲು ಹೊರಟಿವೆ. ಹಾಗೆಯೇ ಈ ನಿರ್ಬಂಧಿಸಿದ ಪ್ರಮಾಣಕ್ಕಿಂತ ಹೆಚ್ಚು ಅನಿಲವನ್ನು ಬಿಡುಗಡೆ ಮಾಡಿದರೆ ಅಂತಹವರು ಸರ್ಕಾರಕ್ಕೆ ದಂಡವನ್ನು ತೆರಬೇಕು ಅಥವಾ ಆ ಹೆಚ್ಚುವರಿ ಅನಿಲವನ್ನು ಪುನರ್ಬಳಕೆ ಮಾಡಿಕೊಳ್ಳುವ ವಿಧಾನಗಳೇನಾದರೂ ಇದ್ದರೆ ಆ ದಂಡದ ಹಣವನ್ನು ಇಲ್ಲಿ ಖರ್ಚು ಮಾಡಬಹುದು ಎನ್ನುವ ಕಂಡೀಷನ್ ಹಾಕುತ್ತಿವೆ. ಈಗ ಈ ಕಾರ್ಬನ್ ಡೈಆಕ್ಸೈಡನ್ನು ಪುನರ್ಬಳಕೆ ಮಾಡಿಕೊಳ್ಳಲು ಎರಡು ವಿಧಾನಗಳಿವೆ. ಮೊದಲನೆಯದು, ವಾತಾವರಣದಲ್ಲಿರುವ ಈ ಕಾರ್ಬನ್ ಡೈಆಕ್ಸೈಡನ್ನು ಸಮುದ್ರ ಹಾಗೂ ಭೂಮಿಯ ಗರ್ಭದಲ್ಲಿ ದೊಡ್ಡ ದೊಡ್ಡ ಕಂಟೈನರ್ಗಳನ್ನು ತುಂಬಿಸಿ ಅದರ ಸಾಧಕ ಬಾಧಕಗಳನ್ನು ಅರಿಯಲು ಹಲವಾರು ಪ್ರಯೋಗಗಳು ನಡೆಯುತ್ತಿವೆ. ಇದು ಬಲು ದುಬಾರಿಯ ಕೆಲಸ ಎಂದು ಸದ್ಯಕ್ಕೆ ತಿಳಿದ ವಿಚಾರ. ಎರಡನೆಯದು, ಮರ ಗಿಡಗಳ ಆಹಾರ ತಯಾರಿಕಾ ಕ್ರಿಯೆಯಾದ ದ್ಯುತಿ ಸಂಶ್ಲೇಷಣೆ ಕ್ರಿಯೆಯಲ್ಲಿ ಕಾರ್ಬನ್ ಡೈಆಕ್ಸೈಡ್ ಅತ್ಯವಶ್ಯಕವಾದ ಪೋಷಕಾಂಶ. ಆದ್ದರಿಂದ ಹೆಚ್ಚು ಹೆಚ್ಚು ಮರಗಳನ್ನು ಬೆಳೆಸಿದಂತೆಲ್ಲ ಕಾರ್ಬನ್ ಡೈಆಕ್ಸೈಡನ್ನು ಪುನರ್ಬಳಕೆ ಮಾಡಿಕೊಳ್ಳಬಹುದಾಗಿದೆ. ಅದು ಕಾಡಾದರೂ ಸರಿ, ಕೃಷಿ ಭೂಮಿಯಾದರೂ ಸರಿ. ಇದೇ ಕಾರಣಕ್ಕಾಗಿ ರೈತರ ಭೂಮಿಯಲ್ಲಿ ಬೆಳೆದಿರುವ ಮರ ಗಿಡಗಳ ಸಂಖ್ಯೆಯ ಆಧಾರದ ಮೇಲೆ ಅವು ಎಷ್ಟು ಪ್ರಮಾಣದ ಕಾರ್ಬನ್ ಡೈಆಕ್ಸೈಡನ್ನು ಸ್ವೀಕರಿಸುತ್ತಿವೆ, ಹಾಗೂ ಈ ಭೂಮಿಯಲ್ಲಿ ಸಾವಯವ ಇಂಗಾಲದ ಪ್ರಮಾಣ ಎಷ್ಟಿದೆ ಎನ್ನುವ ಆಧಾರದ ಮೇಲೆ ಇಂತಿಷ್ಟು ಹಣವನ್ನು ನೀಡಬೇಕು ಎನ್ನುವ ಯೋಜನೆಗಳಾದ ಕಾರ್ಬನ್ ಕ್ರೆಡಿಟ್ ಸ್ಕೀಮ್ಗಳನ್ನು ಹಲವಾರು ದೇಶಗಳು ಈಗಾಗಲೇ ಜಾರಿಗೊಳಿಸಿವೆ. ಇನ್ನು ಹಲವು ದೇಶಗಳು ಜಾರಿಗೊಳಿಸಲು ಚಿಂತನೆ ನಡೆಸುತ್ತಿವೆ. ನಮ್ಮ ಕೇಂದ್ರ ಸರ್ಕಾರವು ಈ ಸ್ಕೀಮ್ಗಳನ್ನು ಜಾರಿಗೊಳಿಸಲು ಆಸಕ್ತಿ ತೋರುತ್ತಿದ್ದು, ಹೆಚ್ಚಿನ ಅಧ್ಯಯನಕ್ಕಾಗಿ ಕಾಸರಗೋಡಿನ ಕೇಂದ್ರೀಯ ತೋಟಗಾರಿಕಾ ಬೆಳೆಗಳ ಸಂಶೋಧನಾ ಸಂಸ್ಥೆಗೆ ಹೊಣೆಗಾರಿಕೆಯನ್ನು ನೀಡಲಾಗಿದೆಯಂತೆ. ಈ ಸಂಶೋಧನೆಯಲ್ಲಿ ಅಡಿಕೆ, ತೆಂಗಿನ ಮರದ ಕಾಂಡ, ಬೇರುಗಳು ಇತರೆ ಮರ ಗಿಡಗಳಿಗಿಂತ ಹೆಚ್ಚಿನ ಪ್ರಮಾಣದಲ್ಲಿ ಕಾರ್ಬನ್ ಡೈಆಕ್ಸೈಡನ್ನು ಬಳಸಿಕೊಳ್ಳುತ್ತಿವೆ ಎಂದು ಈ ಎರಡು ಬೆಳೆಗಳ ಮೇಲೆ ಪ್ರಯೋಗಗಳನ್ನು ನಡೆಸಲಾಗುತ್ತಿದೆ ಎಂದು ವರದಿಯಾಗಿದೆ. ಆರೇಳು ವರ್ಷದ ಒಂದು ತೆಂಗಿನ ಮರ ಸುಮಾರು ಮುನ್ನೂರರಿಂದ ನಾನೂರು ಕೆಜಿ ತೂಗಬಹುದು. ಹಾಗೆಯೇ ಆರೇಳು ವರ್ಷದ ಒಂದು ನೇರಳೆ, ಹುಣಸೆ, ಮಾವಿನಂತಹ ಮರಗಳು ಕೂಡ ಮುನ್ನೂರರಿಂದ ನಾನೂರು ಕೆಜಿ ತೂಗುತ್ತವೆ. ಅಂದರೆ ಈ ಎರಡು ಪ್ರಭೇದದ ಮರಗಳು ಒಂದೇ ಸಮನಾದ ಕಾರ್ಬನ್ ಡೈಆಕ್ಸೈಡನ್ನು ಬಳಸಿಕೊಳ್ಳುತ್ತದೆ ಎಂದಾಯಿತು. ಹಾಗೂ ಮಾವು, ಹುಣಸೆ, ನೇರಳೆ ಮುಂತಾದ ಮರಗಿಡಗಳ ಆಯಸ್ಸು ಸರಿಸುಮಾರು ನೂರೈವತ್ತಕ್ಕೂ ಹೆಚ್ಚು ಅಧಿಕ ವರ್ಷಗಳು. ಅಲ್ಲಿಗೆ ತೆಂಗು, ಅಡಿಕೆ ಮರಗಳಿಗಿಂತ ಹೆಚ್ಚಿನ ಆಯಸ್ಸು ಇದೆ ಎಂದಾಯಿತಲ್ಲವೇ? ಬಹಳ ಮುಖ್ಯವಾಗಿ ಈ ಪ್ರಭೇದದ ಮರ ಗಿಡಗಳು ಪ್ರಾಣಿ ಪಕ್ಷಿಗಳಿಗೆ, ಜೀವಾಣುಗಳಿಗೆ ಅನ್ನ ನೀರನ್ನು ನೀಡುತ್ತಾ ತನ್ನೊಡಲಲ್ಲಿಟ್ಟುಕೊಂಡು ಬೆಳೆಸುವ ಶಕ್ತಿ ಸಾಮರ್ಥ್ಯ ಸ್ವಲ್ಪ ಹೆಚ್ಚಾಗಿಯೇ ಇದೆ ಎಂದರೆ ತಪ್ಪಾಗಲಾರದು. ಇನ್ನು ಈ ತೆಂಗು, ಅಡಿಕೆಯಂತಹ ಮರಗಿಡಗಳ ಮೂಲಕ ಗುಣಲಕ್ಷಣ ಎಂದರೆ ಬಾಷ್ಪ ವಿಸರ್ಜನಾ ಕ್ರಿಯೆಯ ಮೂಲಕ ಭೂಮಿಯಲ್ಲಿರುವ ನೀರಿನ ತೇವಾಂಶವನ್ನು ಇತರೆ ಮರ ಗಿಡಗಳಿಗಿಂತ ಹೆಚ್ಚಿನ ಪ್ರಮಾಣದಲ್ಲಿ ವಾತಾವರಣಕ್ಕೆ ಕಳುಹಿಸುತ್ತಿರುತ್ತವೆ. ಹಾಗೆಯೇ ವಾತಾವರಣದಲ್ಲಿರುವ ಮಳೆ ಮೋಡಗಳನ್ನು ಆಕರ್ಷಿಸುವ ಶಕ್ತಿ ಸಾಮರ್ಥ್ಯವು ಇನ್ನಿತರ ಮರಗಿಡಗಳಿಗಿಂತ ಕಡಿಮೆ ಇರುತ್ತದೆ. ನಾವಿಂದು ತೆಂಗು, ಅಡಿಕೆಯನ್ನು ಬಯಲು ಸೀಮೆಯಲ್ಲಿ ಹೆಚ್ಚಾಗಿ ಬೆಳೆಯುತ್ತಿದ್ದೇವೆ. ಇದರಿಂದ ಆ ಭಾಗಗಳಲ್ಲಿ ಮಳೆಯ ಪ್ರಮಾಣ ಕಮ್ಮಿಯಾಗುತ್ತಿದ್ದು ಅಂತರ್ಜಲ ಮಟ್ಟವೂ ಕುಸಿಯುತ್ತಿದೆ. ಹೀಗಿರುವಾಗ ತೆಂಗು, ಅಡಿಕೆಯಂತಹ ಮರ ಗಿಡಗಳನ್ನು ಮಾತ್ರ ಸಂಶೋಧನೆ ಮಾಡುತ್ತೇವೆ ಹಾಗೂ ಇದಕ್ಕೆ ಒಂದಷ್ಟು ಹಣವನ್ನು ಅಧಿಕವಾಗಿ ನೀಡುತ್ತೇವೆ ಎಂದರೆ ಹೇಗೆ? ಇಂತಹ ಸಂಶೋಧನೆಗಳಿಂದ ನಮ್ಮ ರೈತರು ಉತ್ತೇಜನಗೊಂಡು ಏಕಬೆಳೆ ಪದ್ಧತಿಯಲ್ಲಿ ತೆಂಗು, ಅಡಿಕೆ ಬೆಳೆಯುವಂತಾಗುವುದರಿಂದ ಸಸ್ಯ ವೈವಿಧ್ಯತೆಗೆ ಹಾಗೂ ಜೀವ ವೈವಿಧ್ಯತೆಗೆ ಧಕ್ಕೆಯಾಗುವುದಿಲ್ಲವೇ? ಈಗಾಗಲೇ ಏಕಬೆಳೆ ಪದ್ಧತಿಯಿಂದ ಸಂಕಷ್ಟದಲ್ಲಿರುವ ಕೃಷಿ ನರಳಾಡುವಂತಾಗುವುದಿಲ್ಲವೇ? ಇದರಿಂದ ರೈತರು ತತ್ತರಿಸಿ ಹೋಗುವುದಕ್ಕೆ ನಾವೇ ಕಾರಣರಾಗುವುದಿಲ್ಲವೇ? ಇಂತಹ ಅನೇಕ ಪ್ರಶ್ನೆಗಳು ಕಾಡತೊಡಗುತ್ತವೆ.
ಕಾರ್ಬನ್ ಕ್ರೆಡಿಟ್ ಸ್ಕೀಮ್ನ ಬಗ್ಗೆ ನಮ್ಮ ಕೃಷಿ ಭೂಮಿಯಲ್ಲಿ ಲಭ್ಯವಿರುವ ಸಾವಯವ ಇಂಗಾಲದ ಪ್ರಮಾಣವನ್ನು ಸ್ಯಾಟಲೈಟ್ನ ಮೂಲಕ ಅಳೆದು ಅದರ ಆಧಾರದ ಮೇಲೆ ಆಯಾ ರೈತರಿಗೆ ಇಂತಿಷ್ಟು ಹಣವನ್ನು ನೀಡುವ ಸ್ಕೀಮ್ ಇದು. ಸಾವಿರ ಕೆ ಜಿಯಷ್ಟು ಸಾವಯವ ಇಂಗಾಲ ನಮ್ಮ ಭೂಮಿಯಲ್ಲಿದ್ದರೆ ಅದಕ್ಕೆ ಸರಿಸುಮಾರು ಹತ್ತು ಹನ್ನೆರಡು ಸಾವಿರ ನೀಡಲಾಗುವುದು ಎನ್ನುತ್ತಿದ್ದಾರೆ. ಇಲ್ಲಿ ನಾವು ಎರಡು ವಿಚಾರಗಳನ್ನು ಗಮನಿಸಬೇಕು. ಒಂದು ಎಕರೆ ಪ್ರದೇಶದಲ್ಲಿ ಕನಿಷ್ಠ ಮೂವತ್ತು ಪ್ರಭೇದದ ಬೆಳೆಗಳು ಜೀವಿಸುತ್ತಿದ್ದು, ಅದರಿಂದ ಒದಗುವ ತ್ಯಾಜ್ಯಗಳು, ಬೇರುಗಳಿಂದ ಹೊರಬರುವ ರಾಸಾಯನಿಕಗಳು, ಆಮ್ಲಗಳ ಜೊತೆಗೆ ಜೀವಾಣುಗಳು, ಪ್ರಾಣಿ ಪಕ್ಷಿಗಳ ಹಿಕ್ಕೆ ಪಿಕ್ಕೆ, ಅವುಗಳ ದೇಹದಿಂದ ಹೊರಬರುವ ರಾಸಾಯನಿಕಗಳಂತಹ ಹಲವಾರು ಅಂಶಗಳು ಒಟ್ಟಿಗೆ ಸೇರಿದಾಗ ಅಲ್ಲಿ ಸಿ ಎನ್ ಪ್ರಮಾಣ ಕಾಪಾಡಿಕೊಳ್ಳುತ್ತಾ ಹ್ಯೂಮಸ್ ಆಗಿ ಪರಿವರ್ತನೆಯಾಗುತ್ತದೆ. ತದನಂತರ ಇದೇ ಹ್ಯೂಮಸ್ ಸಾವಯವ ಇಂಗಾಲವಾಗಿ ರೂಪಾಂತರಗೊಳ್ಳುತ್ತದೆ. ಇಂತಹ ಜಾಗದಲ್ಲಿ ಯಾವುದೇ ಕಾರಣಕ್ಕೂ ಉಳುಮೆ ಮಾಡಬಾರದು. ರಾಸಾಯನಿಕಗಳು, ಕ್ರಿಮಿನಾಶಕ, ಕೀಟನಾಶಕಗಳ ಬಳಕೆ ಮಾಡಲೇಬಾರದು. ಆದರೆ ಇಂದು ನಮ್ಮ ಕೃಷಿ ಪದ್ಧತಿಯೊಮ್ಮೆ ಅವಲೋಕಿಸಿದರೆ ಏಕಬೆಳೆ ಪದ್ಧತಿಗೆ ಹೆಚ್ಚಿನ ಪ್ರಾಮುಖ್ಯತೆ ನೀಡಲಾಗುತ್ತಿದೆ. ಮರ ಗಿಡಗಳ ಸಂಖ್ಯೆ ಬೆರಳೆಣಿಕೆಯಷ್ಟಾಗಿದೆ. ಬಹುಮುಖ್ಯವಾಗಿ ವರ್ಷಕ್ಕೆ ನಾಲ್ಕೈದು ಬಾರಿ ಉಳುಮೆ ಮಾಡಲಾಗುತ್ತದೆ. ಅದು ದೊಡ್ಡ ದೊಡ್ಡ ಟ್ರ್ಯಾಕ್ಟರ್ಗಳಿಂದ. ಇದರಿಂದ ಭೂಮಿಗೆ ಹೊದಿಕೆ ಇಲ್ಲದಂತಾಗಿ ಮಣ್ಣು, ನೀರು ಹಾಗೂ ಸಸ್ಯ ಪೋಷಕಾಂಶಗಳ ಆವಿಯಾಗುವಿಕೆ ಹೆಚ್ಚಾಗುತ್ತಿದೆ. ಭಾರತ ದೇಶದ ಶೇಕಡ ಅರವತ್ತರಷ್ಟು ಕೃಷಿಕರು ಜೋಳ, ರಾಗಿ, ಭತ್ತ, ದ್ವಿದಳ ಧಾನ್ಯಗಳಂತಹ ಮಳೆಯಾಶ್ರಿತ ಬೆಳೆಗಳನ್ನು ಬೆಳೆಯುತ್ತಿದ್ದಾರೆ. ಆದರೆ ರಾಸುಗಳಿಗೆ ಅವಶ್ಯವಿರುವ ಹುಲ್ಲು ಇದಾಗಿರುವುದರಿಂದ ಮಣ್ಣಿಗೆ ಸೇರಿಸುವ ಪ್ರಮಾಣ ಇಪ್ಪತ್ತರಿಂದ ಮೂವತ್ತು ಪ್ರತಿಶತದಷ್ಟಿರಬಹುದು. ಉದಾಹರಣೆಗೆ ಒಂದು ಎಕರೆ ಪ್ರದೇಶದಲ್ಲಿ ಜೋಳ ಬೆಳೆಯುತ್ತಿದ್ದರೆ ಅಲ್ಲಿ ಸುಮಾರು ಐದು ಸಾವಿರ ಕೆ ಜಿಯಷ್ಟಾದರೂ ಒಣ ಹುಲ್ಲು ದೊರೆಯುತ್ತದೆ. ಇದರಲ್ಲಿ ಮಣ್ಣಿಗೆ ಸೇರುವ ಪ್ರಮಾಣ ಮೂವತ್ತು ಪರ್ಸೆಂಟ್ ಎಂದುಕೊಂಡರು ಅದು ಸುಮಾರು ಸಾವಿರದ ಐನೂರು ಕೆ ಜಿಯಷ್ಟಾಗಬಹುದು. ಹೀಗೆ ಅಲ್ಪ ಪ್ರಮಾಣದ ಹಾಗೂ ಏಕರೂಪದ ತ್ಯಾಜ್ಯವನ್ನು ಮಣ್ಣಿಗೆ ಸೇರುತ್ತಿರುವುದರಿಂದ ತ್ಯಾಜ್ಯದಲ್ಲಿನ ರಸಸಾರ ಸತ್ವವು ನಿರಂತರವಾಗಿಯೇ ಆವಿಯಾಗುತ್ತಲೇ ಹೋಗುತ್ತದೆ. ಇದರಿಂದ ನಮ್ಮ ಭೂಮಿಯಲ್ಲಿ ಎಂದೆಂದಿಗೂ ಸಾವಯವ ಇಂಗಾಲದ ಪ್ರಮಾಣವನ್ನು ವೃದ್ಧಿಸುವುದು ಕಷ್ಟ ಸಾಧ್ಯ. ಹೀಗಾಗಿಯೇ ಕೃಷಿ ಭೂಮಿಯಲ್ಲಿ ಶೇಕಡ ಮೂರರಷ್ಟು ಇರಬೇಕಾದ ಸಾವಯವ ಇಂಗಾಲದ ಪ್ರಮಾಣ ಇಂದು ಸೊನ್ನೆ ಪಾಯಿಂಟ್ ಐದರ ಆಜುಬಾಜಿನಲ್ಲಿದೆ. ರಾಸಾಯನಿಕ ಕೃಷಿ ಪದ್ಧತಿಯಲ್ಲಿ ಸಾವಯವ ಇಂಗಾಲದ ಪ್ರಮಾಣ ಶೇಕಡ ಮೂರಕ್ಕೆ ಹೆಚ್ಚಿಸಲು ಸಾಧ್ಯವೇ ಇಲ್ಲ. ಹೀಗಾಗಿ ಶೇಕಡ ಮೂರು ಎನ್ನುವುದು ಶೇಕಡ ಸೊನ್ನೆ ಪಾಯಿಂಟ್ ಐದು ಇದ್ದರೆ ಸಾಕು ಎಂದು ಹೇಳುತ್ತಿದ್ದಾರೆ. ಈ ಆಧಾರದ ಮೇಲೆ ನೋಡುವುದಾದರೆ ಕಾರ್ಬನ್ ಕ್ರೆಡಿಟ್ ಕಾರ್ಡ್ ಅಥವಾ ಸ್ಕೀಮ್ಗಳಿಂದ ನಮಗೆ ಒಂದು ವರ್ಷಕ್ಕೆ ಸಿಗುವುದು ಎರಡರಿಂದ ಮೂರು ಸಾವಿರದಷ್ಟು ಮಾತ್ರ. ಇಳುವರಿಯ ಜೊತೆ ಇಷ್ಟಾದರೂ ಸಿಕ್ಕರೆ ಅದು ಆರ್ಥಿಕತೆಯ ದೃಷ್ಟಿಯಿಂದ ಒಳ್ಳೆಯದೇ. ಆದರೆ ಇಂತಹ ಸ್ಕೀಮ್ಗಳಿಂದ ತಾಪಮಾನ ಏರಿಕೆಯನ್ನು ಕಮ್ಮಿ ಮಾಡಲಾಗದು, ಸೈಕ್ಲೋನ್ಗಳ ಹಾವಳಿಯನ್ನು ತಡೆಯಲಾಗದು, ಪತ್ರಹರಿತ್ತು ರಂಧ್ರಗಳ ಹುಟ್ಟು ಮತ್ತು ಸಾವನ್ನು ನಿಯಂತ್ರಿಸಲಾಗದು, ಹವಾಮಾನದಲ್ಲಾಗುತ್ತಿರುವ ಬದಲಾವಣೆಯನ್ನು ನಿಲ್ಲಿಸಲಿಕ್ಕಾಗದು. ಈಗ ಕಾರ್ಖಾನೆಗಳು ರೈತರಿಗೆ ಒಂದಿಷ್ಟು ಹಣವನ್ನು ನೀಡಿ ತಮ್ಮಿಷ್ಟ ಬಂದಷ್ಟು ಶಾಖವರ್ಧಕ ಅನಿಲಗಳನ್ನು ಉತ್ಪಾದನೆ ಮಾಡುತ್ತಲೇ ಇರುತ್ತವೆ ಎನ್ನುವುದಾದರೆ ಮುಂದಾಗುವ ದುರಂತದಿಂದ ನಮ್ಮನ್ನು ಕಾಪಾಡುವವರು ಯಾರು? ಏಕೆಂದರೆ ಏರುತ್ತಿರುವ ತಾಪಮಾನದಿಂದ ಹಾಗೂ ಹವಾಮಾನದಲ್ಲಾಗುತ್ತಿರುವ ಬದಲಾವಣೆಯಿಂದ ಸಮಯಕ್ಕೆ ಸರಿಯಾಗಿ ಮಳೆ ಬಾರದೆ ಬಿಸಿಲಿನ ತೀವ್ರತೆ ಹೆಚ್ಚಾಗಿ ಸೈಕ್ಲೋನ್ಗಳ ಹಾವಳಿಯಿಂದ ವರ್ಷದಲ್ಲಿ ಒಂದೇ ಬೆಳೆ ಬೆಳೆಯುವ ವಾತಾವರಣ ನಿರ್ಮಾಣವಾಗುತ್ತಿದೆ. ಇದರಿಂದ ಮಳೆಯಾಶ್ರಿತ ಪ್ರದೇಶದ ರೈತರು ಆರ್ಥಿಕವಾಗಿ ಸಂಕಷ್ಟಕ್ಕೊಳಗಾಗಿದ್ದಾರೆ. ಹೀಗಾಗಿಯೇ ಕರ್ನಾಟಕದಲ್ಲಿ ಕಳೆದ ಆರು ಏಳು ವರ್ಷಗಳಲ್ಲಿ ಸರಿಸುಮಾರು ಐದು ಲಕ್ಷ ಹೆಕ್ಟೇರ್ ಕೃಷಿ ಭೂಮಿಯಲ್ಲಿ ಬೆಳೆ ನಷ್ಟ ಆಗಿದೆ ಎಂದು ವರದಿಯಾಗಿದೆ. ಇಂತಹ ರೈತರಿಗೆ ನೇರವಾದ ಪರಿಹಾರ ಇಲ್ಲ ಎನ್ನುವುದಾದರೆ ಹೇಗೆ? ಬಹಳ ಮುಖ್ಯವಾಗಿ ಕಾರ್ಖಾನೆಗಳು ಬರೀ ಕಾರ್ಬನ್ ಡೈಆಕ್ಸೈಡನ್ನು ಮಾತ್ರವೇ ಬಿಡುಗಡೆ ಮಾಡುವುದಿಲ್ಲ. Methane, nitrous oxide, hydrofluorocarbons, sulphur dioxide, nitrogen ಆಕ್ಸೈಡ್ನಂತಹ ಹಲವಾರು ಅನಿಲಗಳು ಬಿಡುಗಡೆ ಮಾಡುತ್ತವೆ. ಈ ಅನಿಲಗಳು ವಾತಾವರಣದಲ್ಲಿ ಸಾವಿರಾರು ವರ್ಷಗಳ ಕಾಲ ನೆಲೆಯೂರಿರುತ್ತವೆ. ಮೀಥೇನ್ ಸುಮಾರು ಹನ್ನೆರಡು ವರ್ಷಗಳ ಕಾಲ, ನೈಟ್ರಸ್ ಆಕ್ಸೈಡ್ ಸುಮಾರು ನೂರ ಹದಿನಾಲ್ಕು ವರ್ಷಗಳ ಕಾಲ, ಫ್ಲೋರೈಡ್ ಅನಿಲಗಳು ಸಾವಿರಾರು ವರ್ಷಗಳ ಕಾಲ ವಾತಾವರಣದಲ್ಲಿ ನೆಲೆಯೂರುತ್ತವೆ. ಒಂದು ಕೆ ಜಿ ಮೀಥೇನ್ ಇಪ್ಪತ್ನಾಲ್ಕು ಕೆ ಜಿ ಕಾರ್ಬನ್ ಡೈಆಕ್ಸೈಡ್ಗೆ ಸಮಾನಾಗಿರುತ್ತವೆ. ಒಂದು ಕೆ ಜಿ ನೈಟ್ರಸ್ ಆಕ್ಸೈಡ್ ಇನ್ನೂರ ತೊಂಬತ್ತೆಂಟು ಕೆ ಜಿ ಡೈಆಕ್ಸೈಡ್ಗೆ ಸಮನಾಗಿರುತ್ತದೆ. ಒಂದು ಕೆ ಜಿ ಫ್ಲೋರೈಡ್ ಅನಿಲಗಳು ಇಪ್ಪತ್ತೆರಡು ಸಾವಿರದ ಎಂಟುನೂರು ಕೆ ಜಿ ಕಾರ್ಬನ್ ಡೈಆಕ್ಸೈಡ್ಗೆ ಸಮನಾಗಿರುತ್ತದೆ. ಇಲ್ಲಿ ಕಾರ್ಬನ್ ಡೈಆಕ್ಸೈಡನ್ನು ಮರ ಗಿಡಗಳು ಕೆಲವು ರಾಸಾಯನಿಕ ಕ್ರಿಯೆಗಳಲ್ಲಿ ಬಳಸಲಾಗುತ್ತಿದೆಯಾದರೂ ಅಗತ್ಯಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಉತ್ಪತ್ತಿಯಾಗಿ ಉಲ್ಬಣವಾಗಿರುವುದರಿಂದ ಸಾವಿರಾರು ವರ್ಷಗಳ ಕಾಲ ವಾತಾವರಣದಲ್ಲಿರುವ ಅದು ಪ್ರಕೃತಿಯ ಮೇಲೆ ತನ್ನ ದೌರ್ಜನ್ಯವನ್ನು ಎಸಗುತ್ತಲೇ ಇರುತ್ತದೆ ಅಲ್ಲವೇ? ಇಂತಹ ಹಲವಾರು ಕಾರಣಗಳನ್ನು ಮುಂದಿಟ್ಟುಕೊಂಡು ಈ ಸ್ಕೀಮ್ಗಳನ್ನು ನೋಡುವುದಾದರೆ ರೈತರಿಗೆ ಒಂದಿಷ್ಟು ಬಿ ಬಿಡಿಗಾಸನ್ನು ನೀಡಿ ತಮ್ಮಿಷ್ಟ ಬಂದಷ್ಟು ಶಾಖವರ್ಧಕ ಅನಿಲಗಳನ್ನು ಬಿಡುಗಡೆ ಮಾಡುತ್ತಲೇ ಇರುತ್ತವೆ.
ನಮ್ಮನ್ನು ಯಾರೂ ದೂಷಿಸಬೇಡಿ ಎನ್ನುವಂತಿದೆ ಅವರ ಧೋರಣೆ. ಇನ್ನು ಈ ಸ್ಕೀಮ್ಗಳನ್ನು ಪ್ರೋತ್ಸಾಹಿಸುತ್ತಿರುವ ಕೆಲವು ಸಂಘ ಸಂಸ್ಥೆಗಳಿಗೆ ನಾಲ್ಕಾರು ಕಾಸು ಸಿಗುತ್ತಿದೆ. ಆದರೆ ಅವರು ಮುಂದುವರೆಯುತ್ತಿರುವುದು ಏನೆಂದರೆ ಮುಂದಾಗುವ ಅನಾಹುತಗಳಲ್ಲಿ ನಾವು ಭಾಗಿಯಾಗುತ್ತಿದ್ದೇವೆ ಎನ್ನುವುದನ್ನು. ಹಾಗಾಗಿ ಇಂತಹ ಸ್ಕೀಮ್ಗಳ ಬದಲು ನಾವೆಲ್ಲರೂ ಆ ಶಾಖವರ್ಧಕ ಅನಿಲಗಳ ಉತ್ಪಾದನೆಯನ್ನು ಕಡಿಮೆ ಮಾಡುವುದರ ಬಗ್ಗೆ ಗಮನಹರಿಸಬೇಕಾಗಿದೆ. ಹಾಗೆಯೇ ಕೈಗಾರೀಕರಣವಾದ ನಂತರ ನಮ್ಮ ನೆಲೆಯನ್ನು ಗಟ್ಟಿಯಾಗಿ ರೂಪಿಸಿಕೊಂಡಿರುವ ಉದ್ಯಮಿಗಳು ಶಾಖವರ್ಧಕ ಅನಿಲಗಳ ಉತ್ಪಾದನೆಯನ್ನು ಕಮ್ಮಿ ಮಾಡುವಲ್ಲಿ ಸಹಕಾರಿಯಾಗುವ ಪರ್ಯಾಯ ಮಾರ್ಗಗಳನ್ನು ಸಂಶೋಧಿಸಿ ಅದನ್ನು ಬಡವರಿಗೆ, ರೈತರಿಗೆ ಕೈಗೆಟುಕುವ ಬೆಲೆಯಲ್ಲಿ ಕೊಡುವಂತಹ ಪುಣ್ಯದ ಕೆಲಸವನ್ನು ಮಾಡುವಂತಾಗಲಿ. ಉದಾಹರಣೆಗೆ ಸೌರ, ಪವನಶಕ್ತಿಯಿಂದ ತಯಾರಿಸುವ ವಿದ್ಯುತ್ ಉತ್ಪಾದನೆ ಸ್ಥಾವರಗಳು, ಬ್ಯಾಟರಿ ಚಾಲಿತ ವಾಹನಗಳಿಗೆ ರೀಚಾರ್ಜ್ ಬಂಕ್ಗಳು, ಪುನರ್ಬಳಕೆ ಪ್ಲಾಸ್ಟಿಕ್ಕನ್ನು ಉತ್ಪಾದಿಸುವುದು ಹಾಗೂ ಮರುಬಳಕೆ ಅವಶ್ಯವಿರುವ ಕಾರ್ಖಾನೆಗಳನ್ನು ಸ್ಥಾಪಿಸುವುದು, ಕಾಡು ಕೆರೆ ಕಟ್ಟೆಗಳನ್ನು ಸಂರಕ್ಷಿಸುವ ಹಾಗೂ ಅಭಿವೃದ್ಧಿಪಡಿಸುವ ಹೊಣೆಗಾರಿಕೆಯನ್ನು ನಿಭಾಯಿಸುವುದು, ಕೃಷಿ ಭೂಮಿಯಲ್ಲಿ ಮಳೆ ನೀರನ್ನು ಹಿಡಿದಿಟ್ಟುಕೊಳ್ಳಲು ಸಹಕಾರಿಯಾಗುವ ವಿಧಾನಗಳಿಗೆ ಸಹಾಯಧನ ನೀಡುವುದು, ರಾಸಾಯನಿಕ ಮುಕ್ತ ಕೃಷಿಯ ಬಗ್ಗೆ ಹೆಚ್ಚಿನ ಅಧ್ಯಯನ ನಡೆಸಲು ಅನುಕೂಲವಾಗುವ ವಿಶ್ವವಿದ್ಯಾನಿಲಯವನ್ನು ಸ್ಥಾಪಿಸುವುದು, ಹೀಗೆ ಪರಿಸರ ಪೂರಕ ಯೋಜನೆಗಳಿಂದ ಹಣ ಸಂಪಾದನೆ ಮಾಡಬಹುದಾಗಿದೆ ಎಂದು Gramaswarajya Media ದ ಅಭಿಪ್ರಾಯವಾಗಿದೆ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ನಮಗೆ ತಿಳಿಸಿ. ಧನ್ಯವಾದಗಳೊಂದಿಗೆ Gramaswaraj Media.